Hi friends, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ನಿನ್ನೆಯಿಂದ ಏನು ಮಾಡ್ತಾ ಇದ್ದೀವಪ್ಪ ಅಂದರೆ ಸಿಕ್ಸ್ತ್ಲಿಂದ ಆರರಿಂದ ಏಳನೇ ತರಗತಿವರೆಗಿನ ವಿಜ್ಞಾನದ ಪ್ರಶ್ನೆಗಳನ್ನು ನಾವು ನೋಡ್ತಾ ಬರ್ತಾ ಇದ್ವಿ. ಆದರೆ ಹಿಂದಿನ ತರಗತಿಯಲ್ಲಿ ನಾವು ಎಂಟರಿಂದ ಹತ್ತನೇ ತರಗತಿವರೆಗಿನ ಎಲ್ಲ ಪ್ರಶ್ನೆಗಳನ್ನು ನಾವು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಮಾಡಿ ಮುಗಿಸಿದ್ದೀವಿ. ನೋಡಿ, ಇವಾಗ ಐದುನೂರ ಇಪ್ಪತ್ತೊಂದನೇ ಪ್ರಶ್ನೆಯನ್ನು ನೋಡ್ತಾ ಬರೋಣ. ಆರೋಗ್ಯವಂತ ಮಾನವರ ದೇಹದ ಸಾಮಾನ್ಯ ತಾಪ. ನೋಡಿ, ಆರೋಗ್ಯವಂತ ಮಾನವನ ದೇಹದ ಸಾಮಾನ್ಯ ತಾಪ ಎಷ್ಟಿರುತ್ತೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ ಏನು option A thirty seven degree Celsius, option B ninety eight point six Fahre degree Fahrenheit, option C three ten Kelvin. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಮೇಲಿನ ಎಲ್ಲವೂ ಸರಿಯಾಗುತ್ತೆ. ನೋಡಿ, ನಾವು ಸೆಲ್ಸಿಯಸ್ನಲ್ಲಿ ಮಾನವನ ದೇಹದ ತಾಪಮಾನವನ್ನು ನೋಡಿದೀವಪ್ಪ ಅಂದರೆ ತರ್ಟಿ ಸೆವೆನ್ ಡಿಗ್ರಿ ಸೆಲ್ಸಿಯಸ್ ಆಗುತ್ತೆ. ಅದೇ ನಾವು ಫ್ಯಾರನ್ಹೀಟಲ್ಲಿ ನೋಡಿದೀವಪ್ಪ ಅಂದರೆ ninety eight point six degree Fahrenheit ಆಗುತ್ತೆ. ಅದೇ ನಾವು ಕೆಲ್ವಿನಲ್ಲಿ ನೋಡಿದೀವಪ್ಪ ಅಂದರೆ ತ್ರೀ ಟೆನ್ ಕೆಲ್ವಿನ್ ಆಗುತ್ತೆ. ನೋಡಿ, ನೀವು ಇಲ್ಲಿ ಒಂದು ಗಮನಿಸಬೇಕು, ನಾನು ಸೆಲ್ಸಿಯಸ್ ಮತ್ತು ಫ್ಯಾರನ್ಹೀಟ್ ಬಳಸುವಾಗ ಡಿಗ್ರಿ ಸೈನನ್ನು ಕೊಟ್ಟಿದ್ದೀನಿ, ಆದರೆ ಕೆಲ್ವಿನಲ್ಲಿ ಡಿಗ್ರಿ ಸೈನನ್ನು ಕೊಟ್ಟಿಲ್ಲ. ಯಾಕಪ್ಪ ಅಂದರೆ ಕೆಲ್ವಿನಲ್ಲಿ ಡಿಗ್ರಿ ಸೈನ್ ಬರೋದಿಲ್ಲ. ಓಕೆನಾ? ನೆಕ್ಸ್ಟ್, ತಾಪಮಾನದ ಅಂತಾರಾಷ್ಟ್ರೀಯ ಏಕಮಾನ ಏನಂತ ಕೇಳಿದರೆ ನೀವು ಕೆಲ್ವಿನ್ ಅಂತ ಆನ್ಸರ್ ಮಾಡಬೇಕು. ಏನಂತ ಆನ್ಸರ್ ಮಾಡಬೇಕು? ಕೆಲ್ವಿನ್. ಮತ್ತು ನಿಮಗೆ ಕಲಿಸಿದ್ದೆ ಏನಪ್ಪ ಅಂದರೆ ಸೆಲ್ಸಿಯಸ್ನಿಂದ ನಾವು ಕೆಲ್ವಿನ್ಗೆ ಕನ್ವರ್ಟ್ ಮಾಡಬೇಕಪ್ಪ ಅಂದರೆ, ಕೆಲ್ವಿನ್ಗೆ ಸೆಲ್ಸಿಯಸ್ ಇದ್ದಿದ್ದನ್ನು ನಾವು ಕೆಲ್ವಿನ್ಗೆ ಕನ್ವರ್ಟ್ ಮಾಡಬೇಕಪ್ಪ ಅಂದರೆ ಏನು ಮಾಡ್ಬೇಕಂತ ಹೇಳಿದೆ, ಪ್ಲಸ್ ಟೂ ಸೆವೆಂಟಿ ತ್ರೀ ಮಾಡ್ಬೇಕಂತ ಹೇಳಿದೆ, ಪ್ಲಸ್ ಟೂ ಸೆವೆಂಟಿ ತ್ರೀ. ಅದೇ ಕೆಲ್ವಿನ್ ಇದ್ದಿದ್ದನ್ನು ನಾವು ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಬೇಕಪ್ಪ ಅಂದರೆ ಮೈನಸ್ ಟೂ ಸೆವೆಂಟಿ ತ್ರೀ ಮಾಡಬೇಕು. ಎಷ್ಟು? Minus two seventy three. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸೆಲ್ಸಿಯಸ್ ಇದೆಯಾ, ಥರ್ಟಿ ಸೆವೆನ್ ಡಿಗ್ರಿ ಸೆಲ್ಸಿಯಸ್ ಇದೆ. ಇದನ್ನು ನಾವು ಕೆಲ್ವಿನ್ ಕನ್ವರ್ಟ್ ಮಾಡಬೇಕಪ್ಪ ಅಂದರೆ ಟೂ ಸೆವೆಂಟಿ ತ್ರೀ ಆ್ಯಡ್ ಮಾಡಿದ್ದೀವಿ ಅಂದರೆ ಎಷ್ಟಾಗುತ್ತೆ? Three ten three ten Kelvin ಆಗುತ್ತೆ. ಇದೇ ತ್ರೀ ಟೆನ್ ಕೆಲ್ವಿನ್ನ ನಾವು ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಬೇಕಪ್ಪ ಅಂದರೆ ಮೈನಸ್ ಟೂ ಸೆವೆಂಟಿ ಮಾಡಿದರೆ ತರ್ಟಿ ಸೆವೆನ್ ಡಿಗ್ರಿ ಸೆಲ್ಸಿಯಸ್ ಆಗುತ್ತೆ. ಓಕೆನಾ? ನೆಕ್ಸ್ಟ್, ವ್ಯಕ್ತಿಯ ದೇಹವನ್ನು ಸ್ಪರ್ಶಿದ ಸ್ಪರ್ಶಿಸದೆ ತಾಪವನ್ನು ಅಳೆಯಬಹುದಾದ ಮಾಪಕ. ನೋಡಿ, ಕೊರೋನಾ ಟೈಮ್ನಲ್ಲಿ ನೋಡಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಬರ್ತೈತೆ ಇದು. ಎಷ್ಟರಲ್ಲಿ? ಎರಡು ಸಾವಿರದ ಇಪ್ಪತ್ತರಲ್ಲಿ. ಆದರೆ ಇದು ಇಪ್ಪ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕ ಎದರಲ್ಲಿ ಚೀನಾದಲ್ಲಿ ಚೀನಾದ ವುಹಾನ್ ನಗರದಲ್ಲಿ ಇದು ಪ್ರಾರಂಭ ಆಯಿತು. ಆದರೆ ನಮ್ಮ ಭಾರತಕ್ಕೆ ಬಂದಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ ಬರುತ್ತೆ. ಹೌದಾ? ಅವಾಗ ಒಂದು ತಾಪಮಾಪಕವನ್ನು ಒಂದು ಕಂಡುಹಿಡಿತಾರೆ. ಅದೇ ಯಾವುದಪ್ಪ ಅಂದರೆ ಅವಗೆಂಪು ವಿಕಿರಣ ತಾಪಮಾಪಕ. ಇದು ಅವಾಗ ಭಾಳ ಸುದ್ದಿಯಲ್ಲಿತ್ತು. ಅಂದರೆ ಅಲ್ಲಿ ಏನು ಮಾಡಲಾಗ್ತಾ ಇತ್ತು, ಕೊರೋನಾ ಬಂದಿರುವಂಥ ವ್ಯಕ್ತಿ ಅಥವಾ ಇತರೆ ವ್ಯಕ್ತಿಗಳಾದ ದೇಹ ತಾಪವನ್ನು ನಾವು ಸ್ಪರ್ಶಿಸದೆ ಏನು ಮಾಡ್ತಾಯಿದ್ರು, ಅವರ ತಾಪವನ್ನು ಅಳತೆ ಮಾಡ್ತಾಯಿದ್ರು. ಅದು ಯಾವ ತಾಪಮಾಪಕವನ್ನು ಬಳಸಿ? ಅವಗೆಂಪು ವಿಕಿರಣ ತಾಪಮಾಪಕವನ್ನು ಬಳಸಿ ಅಳತೆ ಮಾಡ್ತಾಯಿದ್ರು. ನೆಕ್ಸ್ಟ್, ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿ. ಇದಕ್ಕೆ ಸರಿಯಾದ ಉತ್ತರ ಮೈನಸ್ ಟೆನ್ ಡಿಗ್ರಿ ಸೆಲ್ಸಿಯಸ್ನಿಂದ ಒನ್ ಟೆನ್ ಡಿಗ್ರಿ ಸೆಲ್ಸಿಯಸ್. ಭಾರತದ ಹವಾಮಾನ ಮಹಿಳೆ ಎಂದು ಹೆಸರುವಾಸಿಯಾದವರು. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಅನ್ನಾಮಣಿ. ಅನ್ನಾಮಣಿಯವರನ್ನು ಭಾರತದ ಹವಾಮಾನ ಮಳಿ ಮಹಿಳೆ ಅಂತೇಳಿ ಕರಿತೀವಿ.
ನೆಕ್ಸ್ಟ್, ಮಂಜುಗಡ್ಡೆಯು ನೀರಿನಲ್ಲಿ ತೇಲಲು ಕಾರಣ. ಮಂಜುಗಡ್ಡೆ ನೀರಿನಲ್ಲಿ ತೇಲಲು ಏನು ಕಾರಣಪ್ಪ ಅಂದರೆ ಮಂಜುಗಡ್ಡೆಯ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆ ಇದೆ. ಮಂಜುಗಡ್ಡೆಯ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುತ್ತೆ. ನೋಡಿ, ಯಾವುದು ಸಾಂದ್ರತೆ ಹೆಚ್ಚಾಗಿರುತ್ತಲ್ಲ, ಒಂದು ಇದೊಂದು ಗ್ಲಾಸ್ ಅಂತ ತಿಳ್ಕೊಳ್ಳಿ, ಯಾವುದರ ಸಾಂದ್ರತೆ ಹೆಚ್ಚಾಗಿರುತ್ತಲ್ಲ ಅದು ಕೆಳಭಾಗದಲ್ಲಿರುತ್ತೆ. ಕೆಳಭಾಗದಲ್ಲಿ ಸಾಂದ್ರತೆ ಹೆಚ್ಚಿರೋದು, ಮೇಲ್ಭಾಗದಲ್ಲಿ ಯಾವುದರ ಸಾಂದ್ರತೆ ಕಡಿಮೆ ಇರುತ್ತಲ್ಲ ಅದು ಮೇಲ್ಭಾಗದಲ್ಲಿರುತ್ತೆ. ಮಂಜುಗಡ್ಡೆ ನೀರಿನಲ್ಲಿ ತೇಲ್ತೈತಲ್ಲ, ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಮಂಜುಗಡ್ಡೆ ಸಾಂದ್ರತೆ ಕಡಿಮೆ ಐತಿ. ನೆಕ್ಸ್ಟ್ ಇನ್ನೊಂದು ಕೇಳ್ಬೋದು ನಿಮ್ಗೆ, ನೀರಿನಲ್ಲಿ ಆಯಿಲ್ ಹಾಕಿದಾಗ ಮಿಕ್ಸ್ ಆಗಲ್ಲ, ಅದು ಕೂಡ ತೇಲ್ತೈತಿ. ಯಾಕಪ್ಪ ಅಂದ್ರೆ ಅದಕ್ಕೂ ಕೂಡ ಕಾರಣ ಏನಪ್ಪ ಅಂದರೆ ಆಯಿಲ್ ಅಥವಾ ಎಣ್ಣೆಯ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆ ಇರೋದು. ಓಕೆನಾ? ನೆಕ್ಸ್ಟ್, ನೀರಾವಿಯು ಅದರ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವ ಪ್ರಕ್ರಿಯೆಯನ್ನು ಈ ಡ್ಯಾಶ್ ಎನ್ನುವರು. ಇದಕ್ಕೆ ಏನಂತ ಕರಿತೀವಿ ಅಂದರೆ ಸಾಂದ್ರೀಕರಣ ಅಂತ ಕರಿತೀವಿ. ಏನಂತ ಕರಿತೀವಿ? ಸಾಂದ್ರೀಕರಣ. ನೋಡಿ, ನೀರಾವಿ ನೀರಾವಿ ಅಂದರೆ ಗಾಳಿಯಲ್ಲಿರುವಂಥ ಒಂದು ನೀರಿನ ಅಂಶ ಅದು. ಆ ನೀರಾವಿಯು ದ್ರವ ಸ್ಥಿತಿಗೆ, ದ್ರವ ಸ್ಥಿತಿ ಅಂದರೆ ನೀರಾಗಿ ಕನ್ವರ್ಟ್ ಆಗಲು ಆಗುವಂಥ ಒಂದು ಪ್ರಕ್ರಿಯೆಗೆ ನಾವು ಸಾಂದ್ರೀಕರಣ ಅಂತ ಕರಿತೀವಿ. ನೆಕ್ಸ್ಟ್, ಇದೇ ನೀರು ಐಸಾಗಿ ಕನ್ವರ್ಟ್ ಆಗ್ತೈತಲ್ಲ ಮಂಜುಗಡ್ಡೆಯಾಗಿ, ಅದನ್ನು ಘನೀಕರಣ ಅಂತ ಕರಿತೀವಿ. ಐಸಾಗಿ ಕನ್ವರ್ಟ್ ಆಯ್ತು ಅಂದರೆ ಇದು ನೀರನ್ನು ನೀರು ಐಸಾಗಿ ಕನ್ವರ್ಟ್ ಆಯ್ತು ಅಂದ್ರೆ ಘನೀಕರಣ ಅಂತ ಕರಿತೀವಿ. ನೆಕ್ಸ್ಟ್, ಆವೀಕರಣ ಅಂದರೆ ಏನಪ್ಪ ಅಂದರೆ, ಆವೀಕರಣ ಅಂದರೆ ನೀರಿರುತ್ತಲ್ಲ, ಆ ನೀರು ಏನಾಗೋದು, ಬಿಸಿ ಮಾಡಿದಾಗ ನೀರಾವಿಯಾಗಿ ಕನ್ವರ್ಟ್ ಆಗೋದು. ನೀರು ಬಿಸಿ ಮಾಡಿದಾಗ ನೀರಾವಿಯಾಗಿ ಕನ್ವರ್ಟ್ ಆಗೋದು, ಅದು ಏನಪ್ಪ ಅಂದರೆ ಆವೀಕರಣ. ನೋಡಿ, ಉತ್ಪನ್ನನ ಅಂದರೆ ಏನಪ್ಪ ಅಂದರೆ ಘನ ಸ್ಥಿತಿಯಲ್ಲಿರುವಂಥ ಒಂದು ವಸ್ತು ದ್ರವ ಸ್ಥಿತಿಗೆ ಬಾರದೆ ಕೆ ಡೈರೆಕ್ಟಾಗಿ ಅನಿಲ ಸ್ಥಿತಿಗೆ ಹೋಗುವುದು, ಅದನ್ನು ನಾವು ಉತ್ಪನ್ನನ ಅಂತ ಕರಿತೀವಿ. ಅದಕ್ಕೆ ಎಕ್ಸಾಂಪಲ್ ನಾವು ಹೇಳಿದೆ, ಘನ ಇಂಗಾಲದ ಡೈಆಕ್ಸೈಡ್ ಆಗಿರ್ಬೋದು, ಹೌದಾ? ಅಥವಾ ನಾವು ನೆಕ್ಸ್ಟ್ ಇದು ನ್ಯಾಪ್ತಲಿನ್ ಗುಳಿಗೆ ಬಗ್ಗೆ ಹೇಳಿದೆ, ಹೌದಾ? ನೆಕ್ಸ್ಟ್, ಆರ್ದ್ರ ಗಾಳಿಯಿಂದ ನೀರನ್ನು ಸಂಗ್ರಹಿಸಿ ಕುಡಿಯುವ ನೀರನ್ನು ಉತ್ಪಾದಿಸುವ ಯಂತ್ರ ಯಾವುದು ಅಂತ. ನೋಡಿ, ಇದೊಂದು ಆರ್ದ್ರ ಗಾಳಿ ಅಂದರೆ ನೀರಿನಲ್ಲಿರುವಂಥ ಒಂದು ತೇವಾಂಶ ಭರಿತವಾದಂಥ ಗಾಳಿಯಿಂದ ನೀರನ್ನು ಸಂಗ್ರಹಿಸಿ ಕುಡಿಯಲು ಕುಡಿಯುವ ನೀರನ್ನಾಗಿ ಉತ್ಪಾದಿಸುವ ಯಂತ್ರ ಯಾವುದಪ್ಪ ಅಂದರೆ A W G, at atmospheric water generator. ಈ ಕೆಳಗಿನವುಗಳಲ್ಲಿ ಯಾವುದು ಘನೀಕರಣವನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ. ಘನೀಕರಣ ಅಂದರೆ ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ನೀರು ಇದ್ದದ್ದು ಮೋಡಗಳಾಗಿ ರಚನೆ ಆಗ್ತಾ ಇದೆ. ಇದು ಒಂದು ಘನೀಕರಣಕ್ಕೆ ಅತ್ಯುತ್ತಮವನ್ನು ವಿವರಿಸುವಂಥ ಒಂದು ಎಕ್ಸಾಂಪಲ್. ನೆಕ್ಸ್ಟ್, ಸಾಂಬಾರ್ ಸರೋವರವು ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್. ಸಾಂಬಾರ್ ಸರೋವರ ಎಲ್ಲಿ ಕಂಡುಬರ್ತೈತಿ? ರಾಜಸ್ಥಾನ್ ರಾಜ್ಯದಲ್ಲಿ ಕಂಡುಬರ್ತೈತಿ.
ವಿಲೀನವಾಗದ ಘನ ಘಟಕಗಳನ್ನು ದ್ರವದಿಂದ ಬೇರ್ಪಡಿಸಲು ಬಳಸುವ ವಿಧಾನ. ನೋಡಿ, ವಿಲೀನವಾಗದ ಘನ ಘಟಕಗಳನ್ನು ದ್ರವದಿಂದ ಬೇರ್ಪಡಿಸಲು ಬಳಸುವಂಥ ವಿಧಾನ ಯಾವುದು ಅಂತ ಪ್ರಶ್ನೆ ಇದೆ. ನೋಡಿ, ನೀವು ಚಹಾ ಮಾಡಿರ್ತೀರ ಅಂತ ತಿಳ್ಕೊಳ್ಳಿ, ಅದರಲ್ಲಿ ಚಹಾ ಪುಡಿಯನ್ನು ಹಾಕಿರ್ತೀರಿ, ಅದು ಒಂದು ಘನ ಘಟಕ. ಆ ಚಹಾ ಪುಡಿಯಿಂದ ನೀವು ಆಮೇಲೆ ಚಹಾ ಮಾಡಿದ ನಂತರ ಚಹಾವನ್ನು ಬೇರ್ಪಡಿಸ್ತಿರಲ್ಲ ಚಹಾ ಪುಡಿಯಿಂದ, ಅಂಥಕ್ಕೆ ಏನಂತ ಅಂಥ ವಿಧಾನ ಯಾವ ವಿಧಾನವನ್ನು ಬಳಸ್ತೀರಿ ಅಂತೇಳಿ ಇಲ್ಲಿ ಪ್ರಶ್ನೆ ಇದೆ. ಸೋಸುವಿಕೆ ವಿಧಾನವನ್ನು ಬಳಸ್ತೀವಿ. ಓಕೆನಾ? ನೆಕ್ಸ್ಟ್, ಕಡಿಯುವಿಕೆ ವಿಧಾನವನ್ನು ಬಳಸಿಕೊಂಡು ಈ ಕೆಳಗಿನವುಗಳಲ್ಲಿ ಯಾವ ವಸ್ತುಗಳನ್ನು ಸಾಮಾನ್ಯವಾಗಿ ಬೇರ್ಪಡಿಸಲಾಗುತ್ತದೆ? ನೋಡಿ, ಕಡಿಯುವಿಕೆ ವಿಧಾನದ ಮೂಲಕ ಯಾವುದನ್ನು ಬೇರ್ಪಡಿಸಲಾಗುತ್ತದೆ ಅಂತ ಪ್ರಶ್ನೆ ಇದೆ. ಅದಕ್ಕೆ ಸರಿಯಾದ ಉತ್ತರ ಹಾಲಿನಿಂದ ಕೆನೆ. ಹಾಲಿನಿಂದ ಕೆನೆಯನ್ನು ಬೇರ್ಪಡಿಸುವಂಥ ವಿಧಾನ ಯಾವುದು? ಕಡಿಯುವಿಕೆ ವಿಧಾನ. ಮರದ ಹೊಟ್ಟಿನೊಂದಿಗೆ ಬೆರೆತ ಕಬ್ಬಿಣದ ಪುಡಿಗಳನ್ನು ಯಾವ ವಿಧಾನದ ಮೂಲಕ ಬೇರ್ಪಡಿಸಲಾಗುತ್ತದೆ? ನೋಡಿ, ಮರದ ಹೊಟ್ಟಿನೊಂದಿಗೆ ಬೆರೆತಂಥ ಕಬ್ಬಿಣದ ಪುಡಿಗಳನ್ನು ಈ ಕೆಳಗಿನ ಯಾವ ವಿಧಾನದ ಮೂಲಕ ಬೇರ್ಪಡಿಸಲಾಗುತ್ತೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಆಪ್ಷನ್ ಡಿ, ಆಪ್ಷನ್ ಡಿ ಕಾಂತೀಯ ಬೇರ್ಪಡಿಸುವಿಕೆ. ನೋಡಿ, ಅದು ಟೈಪ್ ಮಾಡಿದೆ, ಅದು ಎಲ್ಲೋ ಮಾಯವಾಗಿದೆ. ಕಾಂತೀಯ ಬೇರ್ಪಡಿಸುವಿಕೆ, ಕಾಂತೀಯ ಬೇರ್ಪಡಿಸುವಿಕೆ ವಿಧಾನದಿಂದ ಮರದ ಹೊಟ್ಟಿನೊಂದಿಗೆ ಬೆರೆತ ಕಬ್ಬಿಣದ ಪುಡಿಗಳನ್ನು ಬೇರ್ಪಡಿಸಲಾಗುತ್ತೆ. ಕಾಂತೀಯ ಬೇರ್ಪಡಿಸುವಿಕೆ ವಿಧಾನದಲ್ಲಿ ನಾವು ಅಯಸ್ಕಾಂತವನ್ನು ಬಳಕೆ ಬಳಕೆ ಮಾಡ್ತೀವಿ. ಯಾವುದನ್ನು? ಅಯಸ್ಕಾಂತ. ನೆಕ್ಸ್ಟ್, ಈ ಕೆಳಗಿನ ಯಾವುದು ಕೀಟಹಾರಿ ಸಸ್ಯಕ್ಕೆ ಉದಾಹರಣೆಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಡ್ರಾಸೆರಾ, ಡ್ರೋಸೆರಾ ಅಥವಾ ಇದನ್ನು ಡ್ರಾಸೆರಾ ಅಂತ ಕೂಡ ಕರೀತಾರೆ. ಇದು ಒಂದು ಕೀಟಹಾರಿ ಸಸ್ಯಕ್ಕೆ ಉದಾಹರಣೆಯಾಗೈತಿ. ಉಸಿರಾಟ ಕ್ರಿಯೆಯಲ್ಲಿ ನಾವು ಗಾಳಿಯನ್ನು ಒಳ ತೆಗೆದುಕೊಂಡರೆ ಅಂತಹ ಕ್ರಿಯೆಯನ್ನು ಏನಂತ ಕರಿತೀವಿ ಅಂದರೆ ಉಚ್ಛ್ವಾಸ ಅಂತ ಕರಿತೀವಿ. ನೋಡಿ, ಉಸಿರಾಟ ಕ್ರಿಯೆಯಲ್ಲಿ ನಾವು ಗಾಳಿಯನ್ನು ಒಳ ತೆಗೆದುಕೊಂಡ್ರೆ ಉಚ್ಛ್ವಾಸ ಕ್ರಿಯೆ. ಅದೇ ಉಸಿರಾಟ ಕ್ರಿಯೆಯಲ್ಲಿ ನಾವು ಗಾಳಿಯನ್ನು ಹೊರಬಿಟ್ಟಿವಪ್ಪ ಅಂದ್ರೆ ಅದು ನಿಶ್ವಾಸ. ಗಾಳಿಯನ್ನು ಹೊರಬಿಡುವುದು ನಿಶ್ವಾಸ ಕ್ರಿಯೆ ಆದರೆ ಒಳ ತೆಗೆದುಕೊಳ್ಳುವುದು ಉಚ್ಛ್ವಾಸ ಕ್ರಿಯೆ. ವಾತಾವರಣದಲ್ಲಿರುವ ಆಮ್ಲಜನಕದ ಪ್ರಮಾಣ. ಇದಕ್ಕೆ ಸರಿಯಾದ ಉತ್ತರ ಟ್ವೆಂಟಿ ಒನ್ ಪರ್ಸೆಂಟ್. ನಮ್ಮ ವಾತಾವರಣದಲ್ಲಿ ಟ್ವೆಂಟಿ ಒನ್ ಪರ್ಸೆಂಟ್ ಆಮ್ಲಜನಕ ಕಂಡು ಬರ್ತೈತಿ. ಸೆವೆಂಟಿ ಒನ್ ಪರ್ಸೆಂಟ್ ಸಾರಜನಕ ಅಥವಾ ನೈಟ್ರೋಜನ್ ಕಂಡು ಬರ್ತೈತಿ. ಅತಿ ಹೆಚ್ಚು ಕಂಡುಬರೋದು ಸಾರಜನಕ. ವಿಶ್ವ ಜಲ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಮಾರ್ಚ್ ಇಪ್ಪತ್ತೆರಡು. ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೆರಡರಿಂದ ವಿಶ್ವ ಜಲ ದಿನವಾಗಿ ಆಚರಣೆ ಮಾಡ್ತಾರೆ. ವಿಶ್ವ ಅರಣ್ಯ ದಿನ. ಇದಕ್ಕೆ ಸರಿಯಾದ ಉತ್ತರ ಮಾರ್ಚ್ ಇಪ್ಪತ್ತೊಂದು. ಮಾರ್ಚ್ ಇಪ್ಪತ್ತೊಂದು ವಿಶ್ವ ಅರಣ್ಯ ದಿನ, ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ. ಅದೇ ರೀತಿಯಾಗಿ ಮಾರ್ಚ್ ಇಪ್ಪತ್ತ್ಮೂರು ವಿಶ್ವ ಹವಾಮಾನ ದಿನ.
ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. ಇದಕ್ಕೆ ಸರಿಯಾದ ಉತ್ತರ ಸೌರಕೋಶ. ಸೌರಕೋಶವು ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವಂಥ ಒಂದು ಸಾಧನವಾಗಿದೆ. ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಒಂದು ಉದಾಹರಣೆ. ಇದಕ್ಕೆ ಸರಿಯಾದ ಉತ್ತರ ನೀರು. ನೀರು ಒಂದು ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆಯಾಗಿದೆ. ಉಳಿದಂಥ ಪೆಟ್ರೋಲ್, ಡೀಸೆಲ್ ಮತ್ತು ಕಲ್ಲಿದ್ದಲು ನವೀಕರಿಸಲಾಗದ ಸಂಪನ್ಮೂಲಕ್ಕೆ ಎಕ್ಸಾಂಪಲ್ಲು. ಚಿಪ್ಕೋ ಚಳುವಳಿಯು ನಡೆದ ರಾಜ್ಯ. ನೋಡಿ, ಚಿಪ್ಕೋ ಚಳುವಳಿ ಪರಿಸರವನ್ನು ಉಳಿಸುವುದಕ್ಕಾಗಿ ನಡೆದಂಥ ಒಂದು ಚಳುವಳಿ. ಅದು ಎಲ್ಲಿ ನಡೀತಪ್ಪ ಅಂದರೆ ಉತ್ತರಾಖಂಡ ರಾಜ್ಯದಲ್ಲಿ ನಡೆಯಿತು. ಹಾಗಾದರೆ ಮೊದಲು ಅದು ಉತ್ತರ ಪ್ರದೇಶ ಯು ಪಿದಲ್ಲಿ ಬರ್ತಿತ್ತು. ಪ್ರಸ್ತುತವಾಗಿ ಅದು ಇವಾಗ ಆ ಪ್ರದೇಶದಲ್ಲಿ ಯಾವ ರಾಜ್ಯದಲ್ಲಿ ಬರ್ತೈತಪ್ಪ ಅಂದರೆ ಉತ್ತರಾಖಂಡ ರಾಜ್ಯದಲ್ಲಿ ಬರ್ತೈತಿ. ಸ್ಕೈ ಮ್ಯಾಪ್ ಎಂಬುದು ಡ್ಯಾಶ್. ಇದೊಂದು ಏನಪ್ಪ ಅಂದರೆ ಇದೊಂದು ಅಪ್ಲಿಕೇಶನ್. ಈ ಅಪ್ಲಿಕೇಶನ್ ಯಾವುದಕ್ಕೆ ಸಂಬಂಧಪಟ್ಟಿದ್ದಪ್ಪ ಅಂದರೆ ನಕ್ಷತ್ರಗಳು, ನಕ್ಷತ್ರ ಪುಂಜಗಳು ಮತ್ತು ಗ್ರಹಗಳನ್ನು ಗುರುತಿಸಲು ಉಪಯುಕ್ತವಾಗಿರುವಂಥ ಒಂದು ಅಪ್ಲಿಕೇಶನ್ ಆಗೈತಿ. ಯಾವುದು? Sky map. ಭೂಮಿಗೆ ಶಕ್ತಿಯ ಪ್ರಕ ಪ್ರಮುಖ ಆಕಾರ ಯಾವುದಪ್ಪ ಅಂದರೆ ಸೂರ್ಯ. ನೋಡಿ, ಎಲ್ಲ ವಸ್ತುಗಳಿಗೂ ಕೂಡ ಶ ಸೂರ್ಯನೇ ಶಕ್ತಿಯ ಪ್ರಮುಖ ಆಕಾರ. ಭೂಮಿಗೆ ಅತ್ಯಂತ ಹತ್ತಿರದ ನಕ್ಷತ್ರ ಯಾವುದಪ್ಪ ಅಂದರೆ ಸೂರ್ಯ. ಭೂಮಿಗೆ ಅತ್ಯಂತ ಹತ್ತಿರದ ನಕ್ಷತ್ರ ಸೂರ್ಯ. ಸೂರ್ಯನನ್ನು ಹೊರತುಪಡಿಸಿ ಭೂಮಿಗೆ ಹತ್ತಿರವಿರುವ ನಕ್ಷತ್ರ. ನೋಡಿ, ಭೂಮಿಗೆ ಅತ್ಯಂತ ಹತ್ತಿರವಾದ ನಕ್ಷತ್ರ ಸೂರ್ಯ. ಆದರೆ ಸೂರ್ಯನನ್ನು ಹೊರತುಪಡಿಸಿ, ಸೂರ್ಯನನ್ನು ಬಿಟ್ಟು ಉಳಿದಂಥ ಯಾವ ನಕ್ಷತ್ರ ಭೂಮಿಗೆ ಹತ್ತಿರವಾಗಿದ್ದತೆ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಪ್ರಾಕ್ಸಿಮಾ ಸೆಂಟರಿ. ಯಾವುದು? ಪ್ರಾಕ್ರಿ ಪ್ರಾಕ್ಸಿಮಾ ಸೆಂಟರಿ. ಕ್ಷುದ್ರ ಗ್ರಹಗಳು ಈ ಕೆಳಗಿನ ಯಾವ ಗ್ರಹಗಳ ನಡುವೆ ಕಂಡುಬರುತ್ತವೆ? ನೋಡಿ, ಕ್ಷುದ್ರ ಗ್ರಹಗಳು ಯಾವ ಗ್ರಹಗಳ ನಡುವೆ ಕಂಡುಬರ್ತವೆ ಅಂತ ನೋಡ್ತಾ ಬರೋದಾದರೆ ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಕಂಡುಬರ್ತವು. ಹಾಗಾದರೆ ಇದನ್ನ ನೆನಪಿಟ್ಕೋಬೇಕಪ್ಪ ಅಂದರೆ ಒಂದು ಕೋಡ್ ನೆನಪಿಟ್ಕೊಳ್ಳಿ, ಮಗು. ಕ್ಷುದ್ರ ಗ್ರಹಗಳು ಮಗು ಅನ್ನುವಂಥ ಒಂದು ಕೋಡ್ ನೆನಪಿಟ್ಟರು ಅಂದರೆ ಗೊತ್ತಾಗ್ತೈತಿ. ಮ ಅಂದರೆ ಮಂಗಳ ಗ್ರಹ, ಗು ಅಂದರೆ ಗುರು ಗ್ರಹ, ಇವೆರಡರ ಮಧ್ಯದಲ್ಲಿ ಕ್ಷುದ್ರ ಗ್ರಹಗಳು ಕಂಡುಬರ್ತವು. ಸೂರ್ಯನಿಗೆ ಅತಿ ಹತ್ತಿರವಾದ ಗ್ರಹ. ನೋಡಿ, ಸೂರ್ಯನಿಗೆ ಅತಿ ಹತ್ತಿರವಾದ ಗ್ರಹ ಯಾವುದಪ್ಪ ಅಂದರೆ ಭೂಮಿ. ಯಾವುದು? ಈ ಸಾರಿ ಬುಧ. ಯಾವ ಗ್ರಹ? ಬುಧ ಗ್ರಹ. ನೋಡಿ, ಈ ರೀತಿಯಾಗಿ ಸೂರ್ಯ ಇರ್ತಾನೆ. ಸೂರ್ಯನ ಸುತ್ತಲೂ ಕೂಡ ಎಂಟು ಗ್ರಹಗಳು ಸುತ್ತಾ ಇರ್ತವೆ. ಎಷ್ಟು ಗ್ರಹಗಳು? ಎಂಟು ಗ್ರಹಗಳು ಸುತ್ತಾ ಇರ್ತವೆ. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಈ ರೀತಿಯಾಗಿ ಸೂರ್ಯನ ಸುತ್ತ ಎಂಟು ಗ್ರಹಗಳು ಸುತ್ತಾ ಇರ್ತವೆ. ಹೌದಾ? ಹಾಗಾದರೆ ಸೂರ್ಯನಿಗೆ ಅತಿ ಹತ್ತಿರವಾದ ಗ್ರಹ ಯಾವುದು? ಬುಧ ಗ್ರಹ. ಈ ಗ್ರಹ ಬುಧ ಗ್ರಹವು ಅತಿ ಹತ್ತಿರವಾದ ಗ್ರಹ. ಇದು ಬುಧ ಗ್ರಹ. ಸೆಕೆಂಡ್ ಸ್ಥಾನದಲ್ಲಿ ಶುಕ್ರ ಇದೆ, ಮೂರನೇದು ಭೂಮಿ, ನಾಲ್ಕನೇದು ಮಂಗಳ, ಐದನೇದು ಗುರು, ಆರನೇದು ಶನಿ, ಏಳನೇದು ಯುರೇನಸ್, ಎಂಟನೇದು ನೆಪ್ಚೂನ್. ನೋಡಿ, ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ನೆಕ್ಸ್ಟ್, ಸೂರ್ಯನಿಗೆ ಅತಿ ದೂರದಲ್ಲಿರುವ ಗ್ರಹ ಯಾವುದಪ್ಪ ಅಂದರೆ ನೆಪ್ಚೂನ್ ಗ್ರಹ. ಯಾವುದು? ನೆಪ್ಚೂನ್.
ಬರಿಗಣ್ಣಿನಿಂದ ಕಾಣುವ ಕೊನೆಯ ಗ್ರಹ. ನಾವು ಬರಿಗಣ್ಣಿನಿಂದ ನೋಡಲು ಸಾಧ್ಯವಾದಂಥ ಕೊನೆಯ ಗ್ರಹ ಯಾವುದಪ್ಪ ಅಂದರೆ ಶನಿ ಗ್ರಹ. ಈ ಕೆಳಗಿನವುಗಳಲ್ಲಿ ಒಳಗ್ರಹಗಳ ಗುಂಪನ್ನು ಗುರುತಿಸಿ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಬುಧ, ಶುಕ್ರ, ಭೂಮಿ, ಮಂಗಳ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ನೋಡಿ, ಸೂರ್ಯನಿಗೆ ಅತಿ ಹತ್ತಿರವಾಗಿರುವಂಥ ಮೊದಲ ನಾಲ್ಕು ಗ್ರಹಗಳದಾವಲ್ಲ, ಅವು ಏನಪ್ಪ ಅಂದರೆ ಒಳಗ್ರಹಗಳು. ಸೂರ್ಯನನ್ನು ಬಿಟ್ಟು ನೆಕ್ಸ್ಟ್ ಉಳಿದಂಥ ಇವೇನು ಮಂಗಳದ ನಂತರ ಬರ್ತಾವಲ್ಲ ಗುರು ಗ್ರಹಗಳು, ಅವೆಲ್ಲವೂ ಕೂಡ ಹೊರಗ್ರಹಗಳು. ಈ ಕೆಳಗಿನವುಗಳಲ್ಲಿ ಯಾವುದು ಹೊರಗ್ರಹವಲ್ಲ? ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಬುಧ. ಉಳಿದಂತೆ ಗುರು, ಶನಿ, ಯುರೇನಸ್ ಮತ್ತು ಇನ್ನೊಂದು ನೆಪ್ಚೂನ್ ಬರುತ್ತೆ, ನೆಪ್ಚೂನ್. ಇವೆಲ್ಲವೂ ಕೂಡ ಹೊರಗ್ರಹಗಳಾಗಿವೆ. ಓಕೆನಾ? ನೆಕ್ಸ್ಟ್, ಬೆಳಗಿನ ನಕ್ಷತ್ರ ಮತ್ತು ಸಂಜೆಯ ನಕ್ಷತ್ರ ಎಂದು ಕರೆಯಲಾಗುವ ಗ್ರಹ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಬರೋದಾದರೆ ಶುಕ್ರ ಗ್ರಹ. ನೋಡಿ, ಶುಕ್ರ ಗ್ರಹವು ಅತ್ಯಂತ ಪ್ರಕಾಶಮಾನವಾದ ಗ್ರಹ, ಅತ್ಯಂತ ಪ್ರಕಾಶಮಾನವಾದ ಗ್ರಹ. ಅದಕ್ಕಾಗಿ ಇದನ್ನು ಬೆಳಗಿನ ನಕ್ಷತ್ರ ಮತ್ತು ಸಂಜೆಯ ನಕ್ಷತ್ರ ಅಂತ ಕರೀತಾರೆ. ಯಾಕಪ್ಪ ಅಂದರೆ ಬೆಳಗ್ಗೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚಿತವಾಗಿ ನಮಗೆ ಈ ನ ಗ್ರಹ ಕಂಡು ಬರ್ತೈತಿ. ನೆಕ್ಸ್ಟ್ ಸಂಜೆ ಆಗೋಕ್ಕಿಂತ ಮುಂಚಿತವಾಗಿ, ಸಂಜೆ ಆಗೋಕ್ಕಿಂತ ಮುಂಚಿತವಾಗಿ ಮತ್ತು ಸಂಜೆಯ ಟೈಮ್ನಲ್ಲಿ ಶುಕ್ರ ಗ್ರಹ ನಮಗೆ ಕಂಡು ಬರ್ತೈತಿ. ಅದಕ್ಕಾಗಿ ಇದನ್ನು ಬೆಳಗಿನ ನಕ್ಷತ್ರ, ಸಂಜೆಯ ನಕ್ಷತ್ರ ಅಂತೇಳಿ ಕರಿತೀವಿ. ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮಂಗಳ ಗ್ರಹ. ಮಂಗಳ ಗ್ರಹವನ್ನು ಕೆಂಪು ಗ್ರಹ ಅಂತೇಳಿ ಕರಿತೀವಿ. ಯಾಕಪ್ಪ ಅಂದರೆ ಈ ಮಂಗಳ ಗ್ರಹ ಕೆಂಪಾಗಿರಲು ಕಾರಣ ಏನಪ್ಪ ಅಂದರೆ ಕಬ್ಬಿಣದ ಆಕ್ಸೈಡ್ ಕಂಡು ಬರ್ತೈತಿ. ಎಲ್ಲಿ? ಮಂಗಳ ಗ್ರಹದಲ್ಲಿ ಕಬ್ಬಿಣದ ಆಕ್ಸೈಡ್ ಹೆಚ್ಚಾಗಿ ಕಂಡುಬರುವುದರಿಂದ ಮಂಗಳ ಗ್ರಹವು ಕೆಂಪಾಗಿ ಕಾಣುತ್ತೆ. ಮತ್ತು ಈ ಮಂಗಳ ಗ್ರಹದ ಬಗ್ಗೆ ಇನ್ನೊಂದು ಪ್ರಶ್ನೆ ಕೇಳ್ಬೋದು ನಿಮಗೆ. ಭೂಮಿಯನ್ನು ಬಿಟ್ಟರೆ ಅತಿ ಹೆಚ್ಚು ಶೋಧಿಸಲ್ಪಟ್ಟ ಗ್ರಹ ಯಾವುದಪ್ಪ ಅಂದರೆ ಮಂಗಳ ಗ್ರಹ. ಭೂಮಿಯನ್ನು ಬಿಟ್ಟರೆ ಅತಿ ಹೆಚ್ಚು ಶೋಧಿಸಲ್ಪಟ್ಟ ಗ್ರಹ ಮಂಗಳ ಗ್ರಹ. ನೆಕ್ಸ್ಟ್, ನಮ್ಮ ಮಂಗಳ ಗ್ರಹಕ್ಕೆ ನಾವೊಂದು ಇದು ಕಳಿಸಿದ್ದೀವಿ. ಏನಪ್ಪ ಅಂದರೆ ಉಪಗ್ರಹವನ್ನು ಕಳಿಸಿದ್ದೀವಿ. ಆ ಉಪಗ್ರಹದ ಹೆಸರು ಏನಿಟ್ಟಿದ್ದೇವಪ್ಪ ಅಂದರೆ ಮಾಮ್, ಮಾರ್ಸ್ ಆರ್ಬಿಟ್ ಮಿಷನ್ ಅಂತೇಳಿ ಹೆಸರನ್ನು ಇಟ್ಟಿದ್ವಿ. ನೆಕ್ಸ್ಟ್, ಜೀವಂತ ಗ್ರಹ, ನೀಲಿ ಗ್ರಹ ಎಂದು ಕರೆಯಲ್ಪಡುವ ಗ್ರಹ. ಇದಕ್ಕೆ ಸರಿಯಾದ ಉತ್ತರ ಭೂಮಿ. ಭೂಮಿಯನ್ನು ಜೀವಂತ ಗ್ರಹ ಅಂತ ಕರಿತೀವಿ. ಯಾಕಪ್ಪ ಅಂದರೆ ಭೂಮಿಯಲ್ಲಿ ಮಾನವರು ಮತ್ತು ಸಸ್ಯಗಳು, ಪ್ರಾಣಿಗಳು ವಾಸಿಸ್ತವೆ, ಅಂದರೆ ಜೀವಿಗಳು ವಾಸಿಸ್ತವೆ. ಎಲ್ಲಿ? ಭೂಮಿಯ ಮೇಲೆ. ಅದಕ್ಕಾಗಿ ಇದನ್ನು ಜೀವಂತ ಗ್ರಹ ಅಂತ ಕರಿತೀವಿ. ನೆಕ್ಸ್ಟ್, ನೀಲಿ ಗ್ರಹ ಅಂತ ಯಾಕೆ ಕರಿತೀವಪ್ಪ ಅಂದರೆ ಭೂಮಿಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ ಸೆವೆಂಟಿ ಒನ್ ಪರ್ಸೆಂಟ್ ಏನು ಕಂಡು ಬರ್ತೈತಿ? ವಾಟರ್ ಕಂಡು ಬರ್ತೈತಿ. ವಾಟರ್ ವಾಟರ್ ಅದರಲ್ಲೂ ಕೂಡ ಸಮುದ್ರದ ನೀರು ಅತಿ ಹೆಚ್ಚಾಗಿ ಕಂಡು ಬರ್ತೈತಿ. ಮತ್ತು ಇದು ನೋಡಲು ನೀಲಿ ಆಗಿ ಕಾಣ್ತೈತಿ. ಹೊರಗಿಲಿಂದ ನಾವು ನೋಡಿದೇವಪ್ಪ ಅಂದರೆ ಭೂಮಿಯನ್ನು ನೀಲಿಯಾಗಿ ಕಾಣ್ತೈತಿ. ಅದಕ್ಕಾಗಿ ಇದನ್ನು ನೀಲಿ ಗ್ರಹತೆ ಕರಿತೀವಿ.
ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹ. ಇದಕ್ಕೆ ಸರಿಯಾದ ಉತ್ತರ ಗುರುಗ್ರಹ. ಗುರುಗ್ರಹವು ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹವಾಗಿದೆ. ಗುರುಗ್ರಹದ ನಂತರ ಅತ್ಯಂತ ದೊಡ್ಡ ಗ್ರಹ ಯಾವುದಪ್ಪ ಅಂದರೆ ಶನಿ ಎರಡನೇ ಸ್ಥಾನದಲ್ಲಿ ಐತಿ, ಮೂರನೇ ಸ್ಥಾನದಲ್ಲಿ ಯುರೇನಸ್ ಐತಿ, ನಾಲ್ಕನೇ ಸ್ಥಾನದಲ್ಲಿ ನೆಪ್ಚೂನ್ ಐತಿ, ಐದನೇ ಸ್ಥಾನದಲ್ಲಿ ನಮ್ಮ ಭೂಮಿ ಐತಿ. ಐದನೇ ಸ್ಥಾನದಲ್ಲಿ ಭೂಮಿ ಐತಿ. ನೆನಪಿಟ್ಕೊಳ್ಳಿ, ಭೂಮಿ ಐದನೇ ಅತಿ ದೊಡ್ಡ ಗ್ರಹ. ನೆಕ್ಸ್ಟ್, ಸೌರಮಂಡಲದ ಅತ್ಯಂತ ಚಿಕ್ಕ ಗ್ರಹ. ಸೌರಮಂಡಲದ ಅತ್ಯಂತ ಚಿಕ್ಕ ಗ್ರಹ ಯಾವುದಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಆಪ್ಷನ್ನಲ್ಲಿಲ್ಲ ಅದು, ಐದನೇ ಆಪ್ಷನ್ ಬರ್ಕೊಳ್ಳಿ ಇ ಅಂತೇಳಿ. ಬುಧ ಗ್ರಹ. ಯಾವ ಗ್ರಹ? ಬುಧ ಗ್ರಹ. ಬುಧ ಗ್ರಹವು ಸೌರಮಂಡಲದ ಅತ್ಯಂತ ಚಿಕ್ಕ ಗ್ರಹವಾಗಿದೆ. ದೊಡ್ಡ ಗ್ರಹ ಕೇಳಿದರೆ ಗುರು, ಅತಿ ಚಿಕ್ಕ ಗ್ರಹ ಬುಧ ಗ್ರಹ. ಭೂಮಿಯು ಐದನೇ ಅತಿ ದೊಡ್ಡ ಗ್ರಹ, ಐದನೇ ಅತಿ ದೊಡ್ಡ ಗ್ರಹ. ಓಕೆನಾ? ನೆಕ್ಸ್ಟ್, ಈ ಕೆಳಗಿನ ಯಾವುದು ಕುಬ್ಜ ಗ್ರಹವಾಗಿದೆ? ನೋಡಿ, ಮೊದಲು ಗ್ರಹಗಳು ಒಂಬತ್ತು ಅಂತ ಕರಿತಿದ್ವಿ. ಎರಡು ಸಾವಿರದ ಆರಕ್ಕಿಂತ ಮುಂಚೆ ಗ್ರಹಗಳು ಎಷ್ಟಿದ್ದು? ಒಂಬತ್ತಿದ್ದು. ಪ್ರಸ್ತುತ ಗ್ರಹಗಳ ಸಂಖ್ಯೆ ಎಷ್ಟದವು? ಎಂಟದವು. ಆ ಒಂಬತ್ತನೇ ಗ್ರಹ ಯಾವುದಾಗಿತ್ತಪ್ಪ ಅಂದರೆ ಪ್ಲೇಟೋ ಆಗಿತ್ತು. ಯಾವುದು? ಪ್ಲೇಟೋ. ಈ ಪ್ಲೇಟೋ ಗ್ರಹವನ್ನು ಗ್ರಹಗಳ ಸಾಲಿನಿಂದ ಎರಡು ಸಾವಿರದ ಆರು ಆಗಸ್ಟ್ ಇಪ್ಪತ್ನಾಲ್ಕರಂದು ಎರಡು ಸಾವಿರದ ಆರು ಆಗಸ್ಟ್ ಇಪ್ಪತ್ನಾಲ್ಕರಂದು ಪ್ರೀ ಗಣರಾಜ್ಯದಲ್ಲಿ ನಡೆದಂಥ ಒಂದು ಸಮ್ಮೇಳನದಲ್ಲಿ ಇದನ್ನು ಕುಬ್ಜ ಗ್ರಹವಾಗಿ ಗುರುತಿಸಲಾಗಿದೆ. ಅಂದರೆ ಇದು ಗ್ರಹಗಳ ಸಾಲಿನಿಂದ ತೆಗೆದುಹಾಕಲಾಗೈತಿ. ಇದನ್ನು ಇವಾಗ ಪ್ರಸ್ತುತ ಕುಬ್ಜ ಗ್ರಹ ಅಂತ ಕರಿತೀವಿ. ಯಾವುದನ್ನು? ಪ್ಲೇಟೋ ಅಥವಾ ಪ್ಲೂಟೋ ಅಂತ ಕೂಡ ಕರಿತೀವಿ ಅದನ್ನು. ನೆಕ್ಸ್ಟ್, ಅತಿ ಹೆಚ್ಚು ತಂಪಾದ ಗ್ರಹ. ಅತಿ ಹೆಚ್ಚು ತಂಪಾದ ಗ್ರಹ ಯಾವುದಪ್ಪ ಅಂದರೆ ನೆಪ್ಚೂನ್. ನೆಪ್ಚೂನ್ ಯಾಕಪ್ಪ ಅಂದರೆ ಸೂರ್ಯನಿಂದ ಅತಿ ದೂರದಲ್ಲಿರುವಂಥ ಗ್ರಹನೇ ನೆಪ್ಚೂನ್. ಅದು ಅತಿ ಹೆಚ್ಚು ತಂಪಾಗಿರುವಂಥ ಗ್ರಹವಾಗೈತಿ. ಅತಿ ಹೆಚ್ಚು ಉಷ್ಣಾಂಶ ಹೊಂದಿರುವ ಗ್ರಹ. ಅತಿ ಹೆಚ್ಚು ಉಷ್ಣಾಂಶ ಹೊಂದಿರುವ ಗ್ರಹ ಯಾವುದಪ್ಪ ಅಂದರೆ ಶುಕ್ರ ಗ್ರಹ. ಯಾವ ಗ್ರಹ? ಶುಕ್ರ ಗ್ರಹ. ಶುಕ್ರ ಗ್ರಹ ಭೂ ಬುಧ ಗ್ರಹಕ್ಕಿಂತ ದೂರದಲ್ಲೈತೆ. ಅಂದರೆ ನೋಡಿ, ಇಲ್ಲಿ ನಾವು ಇಲ್ಲಿ ಸೂರ್ಯ ಇದ್ದಾನೆ ಅಂತ ತಿಳ್ಕೊಳ್ಳಿ. ಸೂರ್ಯನಿಗೆ ಅತಿ ಹತ್ತಿರವಾದ ಗ್ರಹ ಬುಧ ಗ್ರಹ, ಸೆಕೆಂಡ್ ಇರೋದು ಶುಕ್ರ ಗ್ರಹ. ಆದರೆ ಬುಧ ಗ್ರಹ ಹೀಟ್ ಇಲ್ಲ, ಅದಕ್ಕಿಂತ ಹೀಟ್ ಯಾವುದೈತಿ? ಶುಕ್ರ ಗ್ರಹ ಐತಿ. ಇದಕ್ಕೆ ರೀಸನ್ ಏನು ಅನ್ನೋದನ್ನು ನೆಕ್ಸ್ಟ್ ನಾವು ಸ್ಲೈಡ್ನಲ್ಲಿ ನೋಡ್ತೀವಿ. ಅದರ ಬಗ್ಗೆನೇ ಒಂದು ಪ್ರಶ್ನೆಯನ್ನು ಕೇಳಿದ್ದೀನಿ, ಅದು ಕೂಡ ಪ್ರಶ್ನೆ ಇಂಪಾರ್ಟೆಂಟ್ ಇದೆ. ಓಕೆನಾ? ನೆಕ್ಸ್ಟ್, ಅತಿ ಹೆಚ್ಚು ಉಷ್ಣಾಂಶಿಕ ವ್ಯತ್ಯಾಸ ಹೊಂದಿರುವ ಗ್ರಹ. ನೋಡಿ, ಉಷ್ಣಾಂಶ ಅತಿ ಹೆಚ್ಚು ಉಷ್ಣಾಂಶ ಹೊಂದಿರೋ ಗ್ರಹ ಶುಕ್ರ ಗ್ರಹ. ಅತಿ ಹೆಚ್ಚು ಉಷ್ಣಾಂಶಿಕ ವ್ಯತ್ಯಾಸ, ಉಷ್ಣಾಂಶಿಕ ವ್ಯತ್ಯಾಸ ಅಂದರೆ ನೋಡಿ, ಇದೊಂದು ಗ್ರಹ. ಆ ಗ್ರಹದಲ್ಲಿ ಏನಾಗುತ್ತೆ, ಒಂದು ಕಡೆ ಅತಿ ಹೆಚ್ಚು ಹೀಟ್ ಇರುತ್ತೆ, ಇನ್ನೊಂದು ಕಡೆ ಅತಿ ಹೆಚ್ಚು ಕೋಲ್ಡ್ ಇರುತ್ತೆ. ಅದೇ ಅತಿ ಹೆಚ್ಚು ಉಷ್ಣಾಂಶಿಕ ವ್ಯತ್ಯಾಸವನ್ನು ಹೊಂದಿರ್ತೈತಿ. ಹೌದಾ? ಅಂಥ ಗ್ರಹ ಯಾವುದಪ್ಪ ಅಂದರೆ ಬುಧ ಗ್ರಹ. ಬುಧ ಗ್ರಹವು ಅತಿ ಹೆಚ್ಚು ಉಷ್ಣಾಂಶಿಕ ವ್ಯತ್ಯಾಸ ಹೊಂದಿರುವಂಥ ಗ್ರಹವಾಗೈತಿ. ಇಲ್ಲಿದೆ ನೋಡಿ ಆ ಪ್ರಶ್ನೆ. ಶುಕ್ರ ಗ್ರಹವು ಸೂರ್ಯನಿಂದ ಎರಡನೇ ಸ್ಥಾನದಲ್ಲಿದ್ದರೂ ಬುಧ ಗ್ರಹಕ್ಕಿಂತ ಹೆಚ್ಚು ಬಿಸಿಯಾಗಿರಲು ಕಾರಣ.
ನೋಡಿ, ಸೂರ್ಯನಿಂದ ಎರಡನೇ ಸ್ಥಾನದಲ್ಲಿರುವಂಥ ಗ್ರಹ ಶುಕ್ರ ಗ್ರಹ. ಈ ರೀತಿಗೂ ಕೂಡ ಪ್ರಶ್ನೆ ಕೇಳ್ಬೋದು ನಿಮಗೆ. ನೆಕ್ಸ್ಟ್, ಸೂರ್ಯನಿಗೆ ಅತಿ ಹತ್ತಿರವಾದ ಗ್ರಹ ಬುಧ ಗ್ರಹ. ಸೂರ್ಯನಿಂದ ಬು ಸೂರ್ಯನಿಗೆ ಬುಧ ಗ್ರಹ ಹತ್ತಿರವಾಗಿದ್ದರೂ ಕೂಡ ಬುಧ ಗ್ರಹಕ್ಕಿಂತ ಹೆಚ್ಚು ಬಿಸಿಯಾಗಿರಲು ಶುಕ್ರ ಗ್ರಹ ಕಾರಣ ಏನಪ್ಪ ಅಂದರೆ, ಶುಕ್ರ ಗ್ರಹದ ಅತಿ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಹೊಂದಿರುವುದರಿಂದ. ಶುಕ್ರ ಗ್ರಹ ಅತಿ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಹೊಂದಿರ್ತೈತಿ, ಸಿ ಒ ಟು. ಈ ಸಿ ಒ ಟು ಏನು ಮಾಡ್ತೈತಪ್ಪ ಅಂದ್ರೆ ಶಾಖವನ್ನು ಹೀರ್ಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿರ್ತೈತಿ. Total ninety five percent C O two ಅನ್ನು ಈ ಶುಕ್ರ ಗ್ರಹ ಹೊಂದೈತಿ, ಹೌದಾ? ಅದಕ್ಕಾಗಿ ಈ ಶುಕ್ರ ಗ್ರಹವು ಬುಧ ಗ್ರಹಕ್ಕಿಂತ ಹೆಚ್ಚು ಬಿಸಿ ಐತಿ ಮತ್ತು ಟೋಟಲ್ ಆಗಿ ಸೌರಮಂಡಲದಲ್ಲಿ ಅತಿ ಉಷ್ಣಾಂಶ ಹೊಂದಿರುವಂಥ ಗ್ರಹ, ಅತಿ ಬಿಸಿಯಾಗಿರುವಂಥ ಗ್ರಹವಾಗೈತಿ. ಓಕೆನಾ? ಇದಿಷ್ಟೇನಾಗಿತ್ತಪ್ಪ ಅಂದರೆ ನಿಮಗೆ ಆರರಿಂದ ಏಳನೇ ತರಗತಿವರೆಗಿನ ಪಾಠದಲ್ಲಿರುವಂಥ ಪ್ರಮುಖ ಪ್ರಶ್ನೆಗಳ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ತರಗತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.